ತಡರಾತ್ರಿ ಒಂದು ಆಕ್ಸಿಡೆಂಟ್, ವಿಲಾಸಿ ಕಾರು, ಅದರಲ್ಲೊಬ್ಬ ಅಪ್ರಾಪ್ತ ಬಾಲಕನೇ ಚಾಲಕ. ಕಾರ್ ಡಿಕ್ಕಿ ಹೊಡೆದು ಇಬ್ಬರು ಅಮಾಯಕರು ಬಲಿ. ಆಮೇಲೆ ಪ್ರಕರಣ ಪೊಲೀಸ್ ಠಾಣೆ ಹಾಗೂ ಕೋರ್ಟ್ ಮೆಟ್ಟಿಲೇರುವಾಗ ಚಾಲಕ ಚೇಂಜ್. ಕಾರ್ ಬಿಡ್ತಾ ಇದ್ದಿದ್ದು ಆ ಬಾಲಕನ ಮನೆಯ ಡ್ರೈವರ್ ಅಂತ ಆಗತ್ತೆ. ಹೀಗೆ ಸಿನಿಮಾದಲ್ಲಿ ನೋಡಿರ್ತೀರಿ, ನಿಜ ಜೀವನದಲ್ಲಿ ಆಗಿದ್ದನ್ನೇ ಸಿನಿಮಾದಲ್ಲಿ ತೋರಿಸೋದು. ಈಗ Pune ಯಲ್ಲಿ ಇಬ್ಬರು ಟೆಕ್ಕಿಗಳನ್ನ ಬಲಿ ಪಡೆದ ಪ್ರಕರಣದಲ್ಲಾಗಿರೋದು ಇದೇ ಕತೆ. ಕೆಲವು ದಿನಗಳ ಹಿಂದೆ ಮುಂಬೈನಲ್ಲಿ ಬೃಹತ್ ಬೋರ್ಡ್ ಒಂದು ಬಿದ್ದಾಗ ಜನಸಾಮಾನ್ಯರ ಜೀವಕ್ಕೆ ಇರುವ ಬೆಲೆ ಏನು ಅನ್ನೋ ಪ್ರಶ್ನೆಯನ್ನ ಎಲ್ಲರೂ ಕೇಳುವಂತಾಗಿತ್ತು. ಈಗ ಅದರ ಉತ್ತರ ಸಿಕ್ಕಿದೆ. ಇಲ್ಲಿ ಸಾಮಾನ್ಯ ಜನರ ಜೀವಕ್ಕಿರುವ ಬೆಲೆ ಮುನ್ನೂರು ಪದಗಳ ಒಂದು ಪ್ರಬಂಧವಷ್ಟೇ. ಜುಮ್ಲಾಗಳು, ಮಂಗಳಸೂತ್ರ, ಮಸೀದಿ, ಮಂದಿರ, ಮಟನ್ ಈ ರೀತಿಯ ವಿಚಾರಗಳನ್ನ ನಮ್ಮ ದೇಶ ನಡೆಸುವ ನಾಯಕರು ಮಾತನಾಡ್ತಾ ತಿರುಗ್ತಿರುವಾಗ ಸಿರಿವಂತರು ಮತ್ತು ಅವರ ಮಕ್ಕಳು ಏನೇನೂ ಲೆಕ್ಕಿಸದೆ ತಮ್ಮ ಪಾಶ್ ಕಾರುಗಳಲ್ಲಿ ಜೀವ ತೆಗೆದು ಹೋಗ್ತಿದ್ದಾರೆ. ಹೀಗೆ ಜೀವ ತೆಗೆದಾಗ ಅವರಿಗೆ ಸಿಗುವ ಶಿಕ್ಷೆ ಮುನ್ನೂರು ಪದಗಳ ಪ್ರಬಂಧ. ಕಳೆದ ಶನಿವಾರ ರಾತ್ರಿ Pune ಯಲ್ಲಿ ಹದಿನೇಳು ವರ್ಷದ ಬಾಲಕನೊಬ್ಬ ವಿಲಾಸಿ ಪೋರ್ಷ್ ಕಾರನ್ನ ಅತಿವೇಗದಲ್ಲಿ ಚಲಾಯಿಸಿ ನಡೆಸಿದ ಅಪಘಾತದಲ್ಲಿ ಇಬ್ಬರು ಅಮಾಯಕರು ಬಲಿಯಾಗಿದ್ರು. ಆದರೂ ಅಪಘಾತ ನಡೆಸಿದ ಚಾಲಕನನ್ನ ಬಂಧಿಸಿದ ಹದಿನೈದು ಗಂಟೆಗಳಲ್ಲೇ ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಲಾಗಿದೆ. ಆದರೆ ಜಾಮೀನಿಗೆ ಕೆಲ ಷರತ್ತುಗಳನ್ನು ವಿಧಿಸಲಾಗಿದೆ ಅಂತ ಚಾಲಕನ ವಕೀಲ ಪ್ರಶಾಂತ್ ಪಟೇಲ್ ಹೇಳಿದ್ದಾರೆ. ಬಾಲಕ ಟ್ರಾಫಿಕ್ ಪೊಲೀಸರ ಜೊತೆಗೆ ಯರವಾಡದಲ್ಲಿ ಹದಿನೈದು ದಿನ ಕೆಲಸ ಮಾಡಬೇಕು, ಅಪಘಾತಗಳ ಕುರಿತು ಒಂದು ಪ್ರಬಂಧ ಬರಿಬೇಕು, ಮದ್ಯ ಸೇವನೆಯ ಅಭ್ಯಾಸ ಕೈಬಿಡೋಕೆ ಚಿಕಿತ್ಸೆ ಮತ್ತು ಕೌನ್ಸಿಲಿಂಗ್ ಪಡಿಬೇಕು ಅನ್ನೋ ಷರತ್ತುಗಳನ್ನ ಜಾಮೀನು ನೀಡುವ ವೇಳೆ ವಿಧಿಸಲಾಗಿದೆ ಅಂತ ಆ ಸಿರಿವಂತ ಬಿಲ್ಡರ್ನ ಅಪ್ರಾಪ್ತ ಪುತ್ರನ ವಕೀಲರು ಹೇಳಿದ್ದಾರೆ. ಹೀಗೆ ಇಬ್ಬರು ಅಮಾಯಕರ ಜೀವ ತೆಗೆದ ಬಾಲಕ Pune ಯ ಖ್ಯಾತ ಬಿಲ್ಡರ್ ವಿಶಾಲ್ ಅಗರ್ವಾಲ್ ಅವರ ಮಗ. ಹನ್ನೆರಡನೇ ತರಗತಿ ಪರೀಕ್ಷೆಯಲ್ಲಿ ತೇರ್ಗಡೆಗೊಂಡ ಖುಷಿಯಲ್ಲಿ ಅಪ್ರಾಪ್ತ ಬಾಲಕ Pune ಯ ಎರಡು ಪಬ್ಗಳಲ್ಲಿ ಸುಮಾರು ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಮದ್ಯ ಸೇವನೆ ಮಾಡಿದ್ದಾನೆ. ಅಲ್ಲಿಂದ ತನ್ನ ಕಾರನ್ನ ಗಂಟೆಗೆ ಇನ್ನೂರು ಕಿಲೋಮೀಟರ್ಗಿಂತಲೂ ಅಧಿಕ ವೇಗದಲ್ಲಿ ಚಲಾಯಿಸಿಕೊಂಡು ಹೋಗಿದ್ದಾನೆ. ಅದೇ ಹೊತ್ತಿಗೆ ತಮ್ಮ ಸ್ನೇಹಿತರನ್ನ ಭೇಟಿಯಾಗಿ ಅನೀಶ್ ಅವಧಿಯ ಮತ್ತು ಅಶ್ವಿನಿ ಕೋಷ್ಟಾನೋ ಇಬ್ಬರು ಎಂಜಿನಿಯರ್ಗಳು ಮನೆಗೆ ವಾಪಸ್ ಆಗ್ತಾ ಇದ್ರು. ಅವರ ಬೈಕ್ಗೆ ಈ ಪೋರ್ಷ್ ಕಾರು ಡಿಕ್ಕಿ ಹೊಡೆದು ಇಪ್ಪತ್ನಾಲ್ಕು ವರ್ಷದ ಯುವಕ ಮತ್ತು ಯುವತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಎರಡು ಕೋಟಿ ರೂಪಾಯಿ ಮೌಲ್ಯದ ಆ ಪೋರ್ಷ್ ಕಾರಿಗೆ ಇಷ್ಟದ ನಂಬರ್ಗಾಗಿ ಹುಡುಗನ ತಂದೆ ನಲವತ್ತೈದು ಸಾವಿರ ಪಾವತಿ ಮಾಡಿದ್ದಾರೆ. ಆದರೆ ವಾಹನದ ನೋಂದಣಿಗೆ ಸಾವಿರದ ಏಳ್ನೂರ ಐವತ್ತೆಂಟು ರೂಪಾಯಿ ಪಾವತಿ ಮಾಡದೆ ಹಾಗೆ ಇಟ್ಕೊಂಡಿದ್ದ. ಹಾಗಾಗಿ ಕಳೆದ ಮಾರ್ಚ್ನಿಂದ ವಾಹನಕ್ಕೆ ನಂಬರ್ ಪ್ಲೇಟ್ ಇರಲಿಲ್ಲ. ದೇಶಾದ್ಯಂತ ಭಾರೀ ಆಕ್ರೋಶ ವ್ಯಕ್ತವಾದ ಬೆನ್ನಿಗೆ ಹುಡುಗನ ತಂದೆಯನ್ನ ಬಂಧಿಸಲಾಗಿದೆ. ಅವರೀಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಇದೊಂದು ಗಂಭೀರ ಅಪರಾಧ ಆಗಿರೋದ್ರಿಂದ ಆ ಹುಡುಗನನ್ನೂ ವಯಸ್ಕ ಅಂತ ಪರಿಗಣಿಸಬೇಕು ಅಂತ ಪೊಲೀಸರು ಕೋರಿದ್ದಾರೆ. ಮೃತ ಟೆಕ್ಕಿಗಳ ಕುಟುಂಬಸ್ಥರು ಈ ಆಗ್ರಹ ಮಾಡಿದ್ದಾರೆ. ದೊಡ್ಡ ರಾದ್ಧಾಂತವಾದ ಮೇಲೆ ಬಾಲಕನಿಗೆ ವಾಹನ ನೀಡಿದ ತಂದೆ ಹಾಗೂ ಆತನಿಗೆ ಮದ್ಯ ಸರಬರಾಜು ಮಾಡಿದ ಪಬ್ ವಿರುದ್ಧವೂ ಕ್ರಮ ಕೈಗೊಳ್ಳಲಾಗಿದೆ. ಇದೆಲ್ಲ ಆಗುವಾಗ ಶ್ರೀಮಂತರ ಕಾರು ಡಿಕ್ಕಿಯಾಗಿ ಜನ ಬಲಿಯಾದಾಗ ಯಾವಾಗಲೂ ಆಗುವ ನಿರೀಕ್ಷಿತ ಟ್ವಿಸ್ಟ್ ಈ ಪ್ರಕರಣದಲ್ಲೂ ಬಂದಿದೆ. ಕಾರ್ ಬಿಡ್ತಾ ಇದ್ದಿದ್ದೇ ನಾನಲ್ಲ, ನಮ್ಮ ಫ್ಯಾಮಿಲಿ ಡ್ರೈವರ್ ಅಂತ ಹುಡುಗ ಹೇಳಿಕೆ ಕೊಟ್ಟಿದ್ದಾನೆ. ಆತನ ಇಬ್ಬರು ಮಿತ್ರರೂ ಅದೇ ಹೇಳಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಆ ಫ್ಯಾಮಿಲಿ ಡ್ರೈವರ್ ಕೂಡ ನಾನೇ ಕಾರ್ ಬಿಡ್ತಾ ಇದ್ದೆ ಅಂತ ಪೊಲೀಸರಿಗೆ ಹೇಳಿಕೆ ಕೊಟ್ಟಿದ್ದಾನೆ. ಅಲ್ಲಿಗೆ ಇದು ಅತಿ ಶ್ರೀಮಂತರ ಸ್ಕ್ರಿಪ್ಟೆಡ್ ಎಪಿಸೋಡ್ ಅನ್ನೋದು ಮತ್ತೆ ಸಾಬೀತಾಗಿದೆ. ಈಗಿರುವ ಪ್ರಶ್ನೆ ಬಹಳ ಮುಖ್ಯವಾದದ್ದು.
ಈ ರೀತಿ ಬಹಳಷ್ಟು ಪ್ರಕರಣಗಳು ಮುಂದೆ ಬರುತ್ತೆ. ತಮ್ಮ ವಿಲಾಸಿ ಗಾಡಿಗಳಲ್ಲಿ ಅಮಾಯಕರ ಬಲಿ ತೆಗೆಯುವ ಈ ಶ್ರೀಮಂತರಿಗೆ ಹಾಗೂ ಅವರ ಮಕ್ಕಳಿಗೆ ಶಿಕ್ಷೆನೇ ಇಲ್ವಾ? ಆ ಕಾರ್ನಲ್ಲಿ ಏರ್ ಬ್ಯಾಗ್ ಇರೋದ್ರಿಂದ ಬಾಲಕನಿಗೆ ಏನೂ ಆಗ್ಲಿಲ್ಲ. ಜನರು ಆತನಿಗೆ ಒಂದೆರಡು ಹೊಡೆದು ಪೊಲೀಸರು ನ್ಯಾಯ ಮಾಡ್ತಾರೆ ಅಂತ ಅವ್ರ ಕೈಗೆ ಕೊಟ್ಬಿಟ್ರು. ಆದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಇಂತಹ ಅಪರಾಧಗಳಿಗೆ ಎಷ್ಟು ಶಿಕ್ಷೆ ಆಗಿದೆ? ಜೀವ ಕಳ್ಕೊಂಡ ಅಮಾಯಕರ ಕುಟುಂಬದ ಅವಸ್ಥೆ ಏನು? ಅವರಿಗೆ ಯಾರಾದ್ರೂ ಪರಿಹಾರ ಕೊಡ್ತಾರಾ? ಇನ್ನು ಈ ಹುಡುಗನಿಗೆ ಪೊಲೀಸರ ಕಸ್ಟಡಿಯಲ್ಲಿ ತಿನ್ನೋಕೆ ಪಿಜ್ಜಾ ನೀಡಲಾಗಿದೆ ಅನ್ನೋ ಮಾಹಿತಿನೂ ಇದೆ. ಜನರ ಪ್ರಾಣ ತೆಗೆದುಕೊಂಡವನಿಗೆ ವಿಐಪಿ ಟ್ರೀಟ್ಮೆಂಟ್ ಕೊಟ್ಟ ಬಗ್ಗೆನೂ ಚರ್ಚೆ ನಡೀತಿದೆ. ಹುಡುಗನಿಗೆ ತುಂಬಾ ತಿನ್ನಿಸಿ ಅವನ ಮದ್ಯಪಾನ ರಿಪೋರ್ಟ್ ನೆಗೆಟಿವ್ ಬರೋ ಹಾಗೆ ಮಾಡಲಾಗಿದೆ ಅನ್ನೋ ಆರೋಪನೂ ಇದೆ. ಇನ್ನು ಸ್ಥಳೀಯ ಎಂಎಲ್ಎ ಸುನಿಲ್ ಟಿಂಗ್ರೆ ಪೊಲೀಸರಿಗೆ ಕಾಲ್ ಮಾಡಿ ಯುವಕನ ಪರವಾಗಿ ರಿಪೋರ್ಟ್ ತಯಾರಿಸೋಕೆ ಒತ್ತಾಯಿಸಿದ್ದಾರೆ ಅನ್ನೋ ಆರೋಪನೂ ಇದೆ. ಇನ್ನೊಂದು ಮಾಧ್ಯಮ ವರದಿ ಪ್ರಕಾರ ಹುಡುಗನ ತಾತ ಸುರೇಂದ್ರ ಕುಮಾರ್ ಅಗರ್ವಾಲ್ ಈ ಹಿಂದೆ ಶೂಟೌಟ್ ಪ್ರಕರಣವೊಂದರಲ್ಲಿ ಆರೋಪಿಯಾಗಿದ್ರು. ಆ ಪ್ರಕರಣ ಈಗ ಸಿಬಿಐ ಕೈಲಿದೆ. ಸಿಬಿಐ ಸಲ್ಲಿಸಿದ ದೋಷಾರೋಪ ಪಟ್ಟಿಯ ಪ್ರಕಾರ ಸುರೇಂದ್ರ ಅಗರ್ವಾಲ್ ಎರಡ್ ಸಾವಿರದ ಒಂಬತ್ತರಲ್ಲಿ ಶಿವಸೇನೆ ಕಾರ್ಪೊರೇಟರ್ ಅಜಯ್ ಭೋಸ್ಲೆಯ ಕೊಲೆ ಮಾಡಿಸೋಕೆ ಭೂಗತ ದೊರೆ ಛೋಟಾರಾಜನ್ನ ಸಹಾಯ ಪಡೆಯೋಕೆ ಮುಂದಾಗಿದ್ರು. ಹೀಗೆಲ್ಲ ಇರುವಾಗ ಒಂದ್ ಪ್ರಶ್ನೆ ಕೇಳಬೇಕಾಗತ್ತೆ, ಸಾಮಾನ್ಯ ಮನುಷ್ಯರ ಜೀವಕ್ಕೆ ಬೆಲೆನೇ ಇಲ್ವಾ? ಮುಂಬೈನಲ್ಲಿ ಒಂದು ಬೋರ್ಡ್ ಇದ್ದಕ್ಕಿದ್ದಂತೆ ಬಿದ್ದು ಹದ್ನಾಲ್ಕು ಜನ ಸಾಯ್ತಾರೆ, ಸುಮಾರು ಜನ ಗಾಯಗೊಳ್ತಾರೆ. ಆದ್ರೆ ಆ ರಾಜ್ಯದ ಸಿಎಂ ವಾರಣಾಸಿಯಲ್ಲಿ ಪ್ರಧಾನಿ ನಾಮಪತ್ರ ಸಲ್ಲಿಸುವಲ್ಲಿಗೆ ಹೋಗಿ ನಿಂತ್ಕೊಳ್ತಾರೆ. ನೋಡಿದ್ರೆ ಆ ಬೋರ್ಡ್ ಸಂಪೂರ್ಣ ಅಕ್ರಮ ಬೋರ್ಡ್. ಅದನ್ನ ಈ ಮೊದಲೇ ತೆಗೆಸ್ಬೋದಿತ್ತು. ಎಲ್ಲಿಗೂ ಎದ್ದು ಕಾಣುವಷ್ಟು ದೊಡ್ಡ ಬೋರ್ಡ್ ಅದು. ಆದ್ರೂ ಯಾರೂ ಅದನ್ನ ತೆಗೆಸ್ಲಿಲ್ಲ. ಯಾಕಂದ್ರೆ ಇಡೀ ವ್ಯವಸ್ಥೆಯೇ ಸೇರಿ ಆ ಅಕ್ರಮ ಬೋರ್ಡ್ ಅನ್ನ ಅಕ್ರಮವಾಗಿ ನಿಲ್ಸಿತ್ತು. ಈಗ ಪ್ರಾಣ ಹೋದ್ಮೇಲೆ ಅಕ್ರಮ ಬೋರ್ಡ್ಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಅನ್ನೋ ಸವಕಲು ಹೇಳಿಕೆ ಬರ್ತಿದೆ. ಪುಣೆಯಲ್ಲಾಗಿದ್ದೂ ಹಾಗೆ. ಒಬ್ಬ ಶ್ರೀಮಂತ ಕುಲದ ದಾರಿ ತಪ್ಪಿದ ಮಗನಿಂದಾಗಿ ಇಬ್ಬರು ಅಮಾಯಕರು ಜೀವವನ್ನೇ ಕಳ್ಕೊಂಡ್ರು. ಆದ್ರೆ ದುಡ್ಡಿನ ಮದ, ರಾಜಕೀಯ ಪ್ರಭಾವದ ಮುಂದೆ ಮನುಷ್ಯ ಜೀವಕ್ಕೆ ಬೆಲೆ ಎಲ್ಲಿದೆ? ಆ ಶ್ರೀಮಂತ ಬಾಲಕ ಅರೆಸ್ಟ್ ಆಗಿಯೂ ಆಯ್ತು, ಹೊರಬಂದೂ ಆಯ್ತು. ಇನ್ನು ಬಹಳ ಬೇಗ ಆ ಹುಡುಗ ಆ ಕೇಸ್ನಿಂದ ಬಿಡುಗಡೆನೂ ಆಗ್ತಾನೆ. ಫಾರಿನ್ ಹೋಗಿ ಉನ್ನತ ಶಿಕ್ಷಣ ಪಡಿತಾನೆ, ಕೊನೆಗಾಗುವುದಷ್ಟೇ. Pune ಯ ಪಬ್ ಕಲ್ಚರ್ ಇಂತಹ ಅಪಘಾತಗಳಿಗೆ ಕಾರಣ ಅಂತ ಹೇಳೋರಿದ್ದಾರೆ. ಅಂಥವರು ಸಾವಿಗೀಡಾದವನನ್ನೇ ತಪ್ಪಿತಸ್ಥರು ಅಂತ ಹೇಳ್ತಾರೆ ವಿನಃ ಹೈಫೈ ಕಾರುಗಳನ್ನ ಲೈಸೆನ್ಸ್ ಇಲ್ಲದೆ ಚಲಾಯಿಸೋದನ್ನ ವಿರೋಧಿಸಿ ಮಾತಾಡಲ್ಲ. ಈಗ ಉತ್ತರ ಪ್ರದೇಶದ ಕಾನ್ಪುರದಿಂದ ಬಂದಿರುವ ಮತ್ತೊಂದು ವರದಿ ಆಘಾತಕಾರಿಯಾಗಿದೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಅಲ್ಲಿನ ಖ್ಯಾತ ವೈದ್ಯರೊಬ್ಬರ ಹದಿನೈದು ವರ್ಷದ ಮಗ ಕಾರು ಚಲಾಯಿಸಿಕೊಂಡು ಹೋಗಿ ಡಿಕ್ಕಿ ಹೊಡೆದು ಇಬ್ಬರು ಬಲಿಯಾಗಿದ್ರು. ಆದರೆ ಆ ಹುಡುಗನ ವಿರುದ್ಧ ಸರಿಯಾದ ಕಾನೂನು ಕ್ರಮ ಆಗದೆ ಆತ ಬಿಡುಗಡೆಯಾಗಿದ್ದ. ಈಗ ಆತ ಮತ್ತೆ ಕಾರು ಡಿಕ್ಕಿ ಹೊಡೆದು ನಾಲ್ಕು ಮಂದಿ ಗಾಯಗೊಂಡಿದ್ದಾರೆ. ಈಗ ಅಲ್ಲಿನ ಪೊಲೀಸರ ವಿರುದ್ಧವೇ ಕ್ರಮಕ್ಕೆ ಆದೇಶ ಆಗಿದೆಯಂತೆ. ಏನ್ ಶ್ರೀಮಂತರು ಅಪರಾಧ ಮಾಡಿದ್ರೆ ಶಿಕ್ಷೆನೇ ಇಲ್ವಾ? ಅವರಿಗೇನ್ ಬೇರೆ ಕಾನೂನಿದೆಯಾ? ಸರ್ಕಾರದ ವಿರುದ್ಧ ಒಂದ್ ಮಾತು ಹೇಳಿದ್ರೆ ವರ್ಷಗಳ ಕಾಲ ಜೈಲಲ್ಲಿ ಕೊಳ್ಸೋ ಈ ವ್ಯವಸ್ಥೆ ಕುಡಿದು ಕಾರ್ ಚಲಾಯಿಸಿ ಜೀವ ಬಲಿ ಪಡೆದ ಶ್ರೀಮಂತನ ಪುತ್ರನನ್ನ ಕೆಲವು ದಿನಗಳ ಕಾಲವೂ ಜೈಲಲ್ಲಿಡುವಲ್ಲಿ ವಿಫಲವಾಗುತ್ತೆ. ಇದೆಂತ ವಿಪರ್ಯಾಸ?